ಬಣ್ಣದ ಮುಖವಾಡ ಹಾಕಿಕೊಂಡಿರುವವರ ಅಸಲಿ ಮುಖ ಏನೆಂಬುದು ಬಿಗ್ ಬಾಸ್ ಮನೆ ಒಳಗೆ ಬಯಲಾಗುತ್ತದೆ. ಈಗ Bigg Boss Kannada ಸೀಸನ್ ಹನ್ನೆರಡರಲ್ಲೂ ಅದೇ ಆಗಿದೆ. ಮೂರು ವಾರಗಳು ಕಳೆಯುವಷ್ಟರಲ್ಲಾಗಲೇ ನಾಲ್ಕು ಮಂದಿ ಎಲಿಮಿನೇಟ್ ಆಗಿದ್ದಾರೆ. ಶನಿವಾರವಷ್ಟೇ ಮಿನಿ ಫಿನಾಲೆ ನಡೆದಿದೆ. ವೀಕೆಂಡ್ ಪಂಚಾಯಿತಿಯಲ್ಲಿ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರಿಗೆ ಕಿಚ್ಚ ಸುದೀಪ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಮೇಲೆ ಇಲ್ಲಸಲ್ಲದ ಆರೋಪ ಹೊರಿಸಲು ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಪ್ರಯತ್ನಿಸಿದ್ರು. ಈ ವಿಚಾರವನ್ನು ಮೊದಲು ಬಯಲಿಗೆ ಎಳೆದಿದ್ದು ಕಾಮಿಡಿ ಖ್ಯಾತಿಯ ಗಿಲ್ಲಿ ನಟ. ವಾರಾಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರು ಇದೇ ವಿಚಾರಕ್ಕೆ ಖಡಕ್ ಕ್ಲಾಸ್ ತೆಗೆದುಕೊಂಡರು. ರಕ್ಷಿತಾ ಶೆಟ್ಟಿಗೆ ನೋವಾಗುವಂತೆ ನಡೆದುಕೊಂಡಿದ್ದಕ್ಕೆ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರಿಗೆ ಸುದೀಪ್ ಗ್ರಹಚಾರ ಬಿಡಿಸಿದ್ದಾರೆ. ಹಾಗಿದ್ದರೂ ಕೂಡ ಜಾಹ್ನವಿ ಅವರಿಗೆ ಪಶ್ಚಾತ್ತಾಪ ಕಾಡ್ತಿಲ್ಲ. ಕಳೆದ ವಾರ ಬಿಗ್ ಬಾಸ್ ಮನೆಯಲ್ಲಿ ಒಂದಷ್ಟು ಡ್ರಾಮಾ ನಡೆದವು. ಮಧ್ಯರಾತ್ರಿ ತಾವೇ ಬೇಕಂತಲೇ ಗೆಜ್ಜೆ ಶಬ್ದ ಮಾಡಿ ನಂತರ ಅದನ್ನು ರಕ್ಷಿತಾ ಶೆಟ್ಟಿ ಮೇಲೆ ಹೊರಿಸಲು ಪ್ರಯತ್ನಿಸಿದರು. ಅದನ್ನು ವಿರೋಧಿಸಿದ ರಕ್ಷಿತಾ ಶೆಟ್ಟಿ ವಿರುದ್ಧ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ನಾಲಿಗೆ ಹರಿಬಿಟ್ಟಿದ್ರು. ಈ ಘಟನೆಯಿಂದ ರಕ್ಷಿತಾ ಶೆಟ್ಟಿ ಅವರಿಗೆ ಬಹಳ ನೋವಾಗಿತ್ತು. ಅಳುತ್ತಾ ಮಲಗಿದ್ರು ಕೂಡ. ಇದನ್ನು ನೋಡಿ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಮಜಾ ತೆಗೆದುಕೊಂಡಿದ್ರು. ಕುತಂತ್ರದಿಂದಲೇ ತಾವು ಇದೆಲ್ಲ ಮಾಡಿದ್ದು ಎಂಬುದು ಅವರಿಗೂ ಗೊತ್ತು. ಆದ್ರೆ ಲೋಕದ ಎದುರಲ್ಲಿ ಇದನ್ನು ತಮಾಷೆ ಎಂದು ಬಿಂಬಿಸಲು ಅವರಿಬ್ಬರು ಪ್ರಯತ್ನಿಸಿದ್ರು. ಆದ್ರೆ ಅವರ ಆಟ ಸುದೀಪ್ ಮುಂದೆ ನಡೆಯಲಿಲ್ಲ ನೋಡಿ. ಶನಿವಾರದ ಸಂಚಿಕೆಯಲ್ಲಿ ಕಿಚ್ಚ ಸುದೀಪ್ ಅವರು ಈ ಘಟನೆಯನ್ನು ಎಳೆ ಎಳೆಯಾಗಿ ಬಿಡಿಸಿ ಹೇಳಿದ್ರು. ಅಲ್ಲದೆ ಮಧ್ಯರಾತ್ರಿಯಲ್ಲಿ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಅವರ ಗೆಜ್ಜೆ ಅಲ್ಲಾಡಿಸಿದ್ದನ್ನು ವಿಡಿಯೋ ಸಮೇತ ತೋರಿಸಿದ್ರು. ಮೊದಲು ಮೊಂಡುವಾದ ಮಾಡಿದ ಜಾಹ್ನವಿ ಹಾಗೂ ಅಶ್ವಿನಿ ಗೌಡ ಅವರು ನಂತರ ತಮ್ಮ ತಪ್ಪನ್ನು ಒಪ್ಪಿಕೊಂಡ್ರು. ಆದ್ರೆ ಅವರ ಮುಖದಲ್ಲಿ ಹಾಗೂ ಮಾತಿನಲ್ಲಿ ಪಶ್ಚಾತ್ತಾಪ ಕಾಣಿಸಲಿಲ್ಲ. ಅವರಿಬ್ಬರಿಗೆ ಪಶ್ಚಾತ್ತಾಪ ಕಾಡುತ್ತಿಲ್ಲ ಎಂದು ಮಂಜು ಭಾಷಿಣಿ ಹೇಳಿದ್ರು. ಆ ಬಳಿಕ ಅಶ್ವಿನಿ ಗೌಡ ಮತ್ತು ಜಾಹ್ನವಿ ಅವರನ್ನು ಸುದೀಪ್ ಅವರು ಸ್ಟೋರ್ ರೂಮ್ಗೆ ಕಳಿಸಿದ್ರು. ಅಲ್ಲಿಗೆ ಹೋದಾಗ ಜಾಹ್ನವಿ ಅವರು ಕಿಸಿ ಕಿಸಿ ಎಂದು ನಗುತ್ತಿದ್ರು. ಸುದೀಪ್ ಅವರು ಅಷ್ಟೆಲ್ಲಾ ಬೈದ ಮೇಲೂ ಕಿಂಚಿತ್ತು ಕೂಡ ಪಶ್ಚಾತ್ತಾಪ ಇಲ್ಲದೆ ಜಾಹ್ನವಿ ಅವರು ನಗುತ್ತಿರುವುದು ಸ್ಟೋರ್ ರೂಮ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅದನ್ನು ಕಂಡ ಸುದೀಪ್ ಅವರು ಮತ್ತೆ ಕ್ಲಾಸ್ ತೆಗೆದುಕೊಂಡ್ರು. ಒಟ್ಟಾರೆ ಈ ಘಟನೆಯಿಂದ ವೀಕ್ಷಕರ ಎದುರಲ್ಲಿ ಜಾಹ್ನವಿ ಮತ್ತು ಅಶ್ವಿನಿ ಗೌಡ ಅವರ ಮುಖವಾಡ ಕಳಚಿದೆ. ರಕ್ಷಿತಾ ಬೆಂಬಲಕ್ಕೆ ನಿಂತ ಗಿಲ್ಲಿ ನಟ ಬಿಗ್ ಬಾಸ್ ವೀಕ್ಷಕರ ಹೃದಯವನ್ನು ಗೆದ್ದಿದ್ದಾರೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.